ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಮಾತು ನಿಮ್ಮ ಜೊತೆಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ, ಇವತ್ತು ನಿಮ್ಮ ಮುಂದೆ ಒಂದು ಸಣ್ಣ ಘಟನೆಯನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸ್ನೇಹಿತರೆ, 10 ವರ್ಷದ ಒಂದು ಪುಟ್ಟ ಹುಡುಗಿ ತನ್ನ 11 ವರ್ಷದ ಅಣ್ಣನ ಅನಾರೋಗ್ಯದ ಕುರಿತು ಆ ಪಾಲಕರು ಮಾತಾಡ್ತಾ ಇದ್ರು. ತಂದೆ ಆ ಹುಡುಗನ ಅನಾರೋಗ್ಯದ ಬಗ್ಗೆ ವಿವರಣೆಯನ್ನ ನೀಡ್ತಾ ಕಣ್ಣೀರನ್ನ ಹಾಕ್ತಾ ಇದ್ದ. ಆ ಸಮಯದಲ್ಲಿ ಆ ತಾಯಿ ಕೇಳ್ತಾಳೆ, ಏನ್ರಿ, ಯಾಕೆ ನೀವಿಷ್ಟು ಕಣ್ಣೀರು ಹಾಕ್ತಾ ಇದ್ದೀರಿ ಅಂತ ಕೇಳಿದಾಗ ಆತ ವಿವರಣೆಯನ್ನು ಹೇಳ್ತಾನೆ, ನಮ್ಮ 11 ವರ್ಷದ ಮಗನಿಗೆ ಹೃದಯದಲ್ಲಿ ಒಂದು ರಂಧ್ರ ಇದೆ, ಹೀಗಾಗಿ ಅವನನ್ನ ನಾವು ಗುಣಪಡಿಸಬೇಕು ಅಂದ್ರೆ ಬಹಳಷ್ಟು ಹಣ ಬೇಕು ಅಂತ ಹೇಳ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ತಾಯಿ ಹೇಳ್ತಾರೆ, ಅಯ್ಯೋ ವಿಧಿಯೇ, ನನ್ನ ಮಗನಿಗೆ ಇದೇನಾಯಿತು ಅಂತ ಹೇಳಿ, ಈಗ ನಮ್ಮ ಮಗ ಉಳಿಯಬೇಕು ಎಂದರೆ, ನನ್ನ ಮಗನ ಜೀವ ಉಳಿಯಬೇಕು ಎಂದರೆ ಅದು ಪವಾಡದಿಂದ ಮಾತ್ರ ಸಾಧ್ಯ, ಮಿರಾಕಲ್ ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳ್ತಾ ಇದ್ದ 10 ವರ್ಷದ ಪುಟ್ಟ ಹುಡುಗಿ ಓಡ್ತಾ ಓಡ್ತಾ ಒಂದು ಕೋಣೆಗೆ ಹೋಗಿ ತಾನು ಸಂಗ್ರಹಿಸಿರುವಂತ ಒಂದು ಪುಟ್ಟ ಹಣದ ಚೀಲದಲ್ಲಿರುವಂಥ ಎಲ್ಲ ಹಣವನ್ನ ಸಂಗ್ರಹಿಸಿಕೊಂಡು ಏನ್ ಮಾಡ್ತಾಳೆ ಅಂದ್ರೆ, ಆ ಹಣವನ್ನೆಲ್ಲವನ್ನ ತೆಗೆದುಕೊಂಡು ಹೋಗಿ ಒಂದು ಮೆಡಿಕಲ್ ಶಾಪ್ಗೆ ಹೋಗಿ, ಅಂಕಲ್, ದಯವಿಟ್ಟು ಈ ಹಣವನ್ನು ತೆಗೆದುಕೊಂಡು ನನಗೆ ಮಿರಾಕಲ್ ಅನ್ನ ಕೊಡಿ, ಪವಾಡವನ್ನು ಕೊಡಿ ಅಂತ ಕೇಳ್ತಾ ಇರ್ತಾಳೆ. ಆ ಮೆಡಿಕಲ್ ಶಾಪ್ನ ವ್ಯಕ್ತಿ, ಇದೇನಪ್ಪ ಈ ಪುಟ್ಟ ಮಗು ಕೇಳ್ತಾ ಇದೆ ಅಂತ ಹೇಳಿ, ಮಗು ನೋಡು ಮಗು, ನಮ್ಮ ಈ ಮೆಡಿಕಲ್ ಶಾಪಲ್ಲಿ ಮಿರಾಕಲ್ ಸಿಗುವುದಿಲ್ಲ, ಪವಾಡ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಆ ಪುಟ್ಟ ಹುಡುಗಿ, ನೋಡಿ ಸರ್, ಪ್ಲೀಸ್ ಅಂಕಲ್, ದಯವಿಟ್ಟು ತಾವು ನನಗೆ ಮಿರಾಕಲ್ ಅನ್ನ ಕೊಡಲೇಬೇಕು, ಪವಾಡವನ್ನು ಕೊಡಲೇಬೇಕು ಅಂತ ಕೇಳ್ತಾ ಇರ್ತಾಳೆ. ಆದರೆ ಅವನು ತುಂಬಾ ಪ್ರೀತಿಯಿಂದ ಹೇಳ್ತಾನೆ, ಮಗು, ನಮ್ಮ ಅಂಗಡಿಯಲ್ಲಿ ಇದು ಸಿಗಲ್ಲ. ಈ ಇವರಿಬ್ಬರ ನಡುವೆ ನಡೆಯುತ್ತಿರುವಂಥ ಈ ಮಾತುಕತೆಯನ್ನ ಪಕ್ಕದಲ್ಲಿರುವ ಒಬ್ಬ ವ್ಯಕ್ತಿ ಕೇಳ್ತಾನೆ. ಅಯ್ಯೋ ಮಗು ಇದೇನ್ ಕೇಳ್ತಾ ಇದೆ ಅಂತ ಹೇಳಿ ಆ ಮಗುವನ್ನ, ಪುಟ್ಟ ಹುಡುಗಿಯನ್ನ ಕರೀತಾನೆ. ಹುಡುಗಿ, ನಿನ್ಗೆ ಏನ್ ಬೇಕಾಗಿದೆ ಅಮ್ಮ ಅಂತ. ಅಂಕಲ್, ನನಗೆ ಮಿರಾಕಲ್ ಬೇಕಾಗಿದೆ, ನನಗೆ ಪವಾಡ ಬೇಕಾಗಿದೆ ಅಂತ ಹೇಳಿದಾಗ ಅವನು ಏನಾಗಿದೆ ಅಂತ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ನನ್ನ ಅಣ್ಣನ ಹೃದಯದಲ್ಲಿ ಒಂದು ರಂಧ್ರ ಇದೆ, ಅವನು ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾನೆ, ಅವನಿಗೆ ಈಗ ಆ ರೋಗದಿಂದ ಗುಣಮುಖ ಆಗ್ಬೇಕಾದ್ರೆ ನಮ್ಮ ತಾಯಿ ಹೇಳಿದ್ದಾಳೆ, ಅದು ಮಿರಾಕಲ್ಲಿಂದ ಮಾತ್ರ ಸಾಧ್ಯ, ಪವಾಡದಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾಳೆ. ಹಾಗಾದ್ರೆ ಸರಿ ಅಂತ ಹೇಳಿದಂಥ ವ್ಯಕ್ತಿ ಯಾರಿರ್ತಾನೆ ಅಂದ್ರೆ, ಆ ಸಮಯಕ್ಕೆ ಆ ನಗರದ ಬಹುದೊಡ್ಡ ಹೃದಯ ರೋಗ ತಜ್ಞ ಇರ್ತಾನೆ. ಹೀಗಾಗಿ ಅವನು ಆ ಮಗುವಿನ ಮಾತನ್ನು ಕೇಳಿ, ನಡಿ ಎಲ್ಲಿದ್ದಾರೆ ಅಂತ ಹೇಳಿ ಅಣ್ಣನ ಹತ್ರ ಕರೆದುಕೊಂಡು ಆ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಆ ಅಣ್ಣನ ಹೃದಯ ರೋಗದಲ್ಲಿರುವಂಥ ಅಥವಾ ಹೃದಯದಲ್ಲಿರುವಂಥ ಆ ಒಂದು ರಂಧ್ರದ ಶಸ್ತ್ರಚಿಕಿತ್ಸೆಯನ್ನು ಮಾಡೋದ್ರ ಮೂಲಕ ಯಶಸ್ವಿಯಾಗಿ ಏನು ಮಾಡ್ತಾರೆ ಅಂತಂದರೆ, ಶಸ್ತ್ರಚಿಕಿತ್ಸೆ ಆಗೋದ್ರ ಮೂಲಕ ಆ ಮಗು, 11 ವರ್ಷದ ಆ ಹುಡುಗಿಯ ಅಣ್ಣನ ಜೀವ ಉಳಿತದೆ. ಅವನ ತಂದೆ ತಾಯಿಗಳು ಆ ಡಾಕ್ಟರ್ಗೆ ಏನು ಹೇಳ್ತಾರೆ? ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಆಗ ಡಾಕ್ಟರ್ ಹೇಳ್ತಾನೆ, ನೀವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗಿರುವುದು ನನಗಲ್ಲ, ನಿಮ್ಮ ಈ ಪುಟ್ಟ ಮಗಳಿಗೆ ಅಂತ ಹೇಳ್ತಾನೆ. ಅದು ಹೇಗೆ ಅಂತಂದರೆ, ಈಗಾಗಲೇ ನಿಮ್ಮ ಮಗಳು ಎಂಥ ಒಂದು ಮಿರಾಕಲನ್ನು ಮಾಡಿದ್ದಾಳೆ, ಪವಾಡವನ್ನು ಮಾಡಿದ್ದಾಳೆ. ಹೀಗಾಗಿ ನೀವು ಅವಳಿಗೆ ಹೃದಯದ ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಅಂತ ಹೇಳ್ತಾ ಅಲ್ಲಿಗೆ ಆ ಅಣ್ಣ ಗುಣಮುಖ ಆಗ್ತಾರೆ. ಸ್ನೇಹಿತರೆ, ಇದು ಒಂದು ಸಣ್ಣ ಘಟನೆಯೇ ಆಗಿರಬಹುದು. ಆ ಪುಟ್ಟ ಹುಡುಗಿಯ ಆ ಒಂದು ಕೈಂಡ್ನೆಸ್, ಆ ಒಂದು ದಯೆ ನಮ್ಮೆಲ್ಲರಲ್ಲಿಯೂ ಕೂಡ ಇರಬೇಕು. ಆಕೆಯ ಆ ಭರವಸೆ, ನನ್ನ ಪುಟ್ಟ ಹಣದ ಚೀಲದಿಂದ ನಾನು ನನ್ನ ಅಣ್ಣನನ್ನ ಬದುಕ್ತೀನಿ ಅನ್ನುವಂಥ ಭರವಸೆ, ತನ್ನ ಅಣ್ಣನ ಮೇಲೆ ಇಟ್ಟಿರುವಂಥ ಪ್ರೀತಿ, ಇವೆಲ್ಲವುಗಳು ಕೂಡ ಆ ಅಣ್ಣನನ್ನ ಬದುಕಿಸುವುದಕ್ಕೆ ಸಹಾಯ ಆಯಿತು. ಹೀಗಾಗಿ ಸ್ನೇಹಿತರೆ, ನಾವು ಕೂಡ ನಮ್ಮ ಜೀವನದಲ್ಲಿ ಪ್ರೀತಿಯನ್ನ, ಭರವಸೆಯನ್ನ, ನಮ್ಮ ಮೇಲಿನ ನಮ್ಮ ನಂಬಿಕೆಯನ್ನ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ದಯಾಪರರಾಗಿರುವಂಥದ್ದನ್ನು ಕಲಿತುಕೊಳ್ಳೋಣ. ದಯೆಯಿಂದ ನಾವು ಏನು ಬೇಕಾದರೂ ಪಡೆದುಕೊಳ್ಳಬಹುದು ಅನ್ನುವಂಥದ್ದನ್ನು ಈ ಘಟನೆಯಿಂದ ತಿಳಿದುಕೊಳ್ಳಬಹುದು. ಹೀಗಾಗಿ ಈ ಮೊದಲೇ ಹೇಳುವುದಂತೆ, ಪವಾಡವನ್ನು ಬಯಸಿದವಳಿಗೆ ಪವಾಡವೇ ಆಯಿತು ಅನ್ನುವಂಥದ್ದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಎಲ್ರಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.